ನಮಸ್ಕಾರ, ಬೇಲೂರು ಸ್ಟೇಷನ್ ಸರ್ ಇದು.
ಹಾಂ ಹೌದು.
ಅವ್ರು ಮೂಡ್ಲಗಿರಿ ಸರಿಗೆ ಸ್ವಲ್ಪ ಫೋನ್ ಕೊಡ್ತೀರಾ?
ಎಲ್ಲಿಂದ ನೀವು?
ನಾವು ಹೊಸ್ಮನಹಳ್ಳಿಯಿಂದ ರಾಘವೇಂದ್ರ ಮಾತಾಡ್ತಿರೋದು. ಅವರು ಬ್ಲ್ಯಾಕ್ ಲಿಸ್ಟಿಗೆ ಸಬ್ ಇನ್ಸ್ಪೆಕ್ಟ್ರು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದಾರೆ, ಎಸ್ ಪಿ ಸರು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ದಾರೆ, ನನ್ನ ನಂಬರ ಎಲ್ಲ ಹಾಕಿದ್ದಾರೆ.
ಹಾಂ ಹಾಂ
ಅದರಿಂದ ನಾನು ಈಗ ಲ್ಯಾಂಡ್ಲೈನಿಗೆ ಫೋನ್ ಮಾಡಿದ್ದೀನಿ, ತಪ್ಪಾ?
ನೀವು ಮಾತಾಡ್ತಾ ಇಲ್ಲಲ್ಲ, ಅದಕ್ಕೆ ಸರಿಯಾಗಿ ಮಾತಾಡ್ತಾ ಇಲ್ಲ.
ಅಯ್ಯೋ, ನಾನು ಇಪ್ಪತ್ತೈದು ಸರಿ ಒಂದು ದಿನಕ್ಕೆ ಇಪ್ಪತ್ತೈದು ಸರಿ ಫೋನ್ ಮಾಡ್ತಲೇ ಇದ್ದೀನಿ ಸರ್.
ಹ್ಞೂ ಹೆಸರು ರಾಘವೇಂದ್ರ ಅಂತಲ್ಲ?
ರಾಘವೇಂದ್ರ ಅಂತ ಹೆಸರು ನಂದು, ಹೊಸ್ಮನಹಳ್ಳಿ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತು. ಇಪ್ಪತ್ತೈದು ಕೇಸ್ ಮಾಡಿಲ್ಲ ಅವರು, ಮೂರು ಕೇಸ್ ಮಾಡಿರೋ ಸುಳ್ಳು ಕೇಸ್, ಲಂಚ ತಗೊಂಡು ಎಲ್ಲ ಸೇರ್ಕೊಂಡು.
ಏ, ಬಿಡು, ನೀನು ಏನು ಮಾತಾಡಬೇಡ, ಹೇಳು, ಮಾತಾಡ್ಬೇಡ ಅಂತ ಹೇಳು ಅಷ್ಟೇ.
ಅದನ್ನು ಲೋಕಾಯುಕ್ತರ ಕಚೇರಿಗೆ ಕೊಟ್ಟಿದ್ದೀನಿ, ಎಸ್ ಪಿ ಆಫೀಸಿಗೆ ಕಂಪ್ಲೇಂಟ್ ಮಾಡ್ತೀನಿ, ಐ ಜಿಗೂ ಕೊಡ್ತೀನಿ, ಡಿ ಐ ಜಿಗೂ ಕೊಡ್ತೀನಿ, ಲಾಸ್ಟಿಗೆ ಪಬ್ಲಿಕ್ ಟಿ ವಿಗೆ ಹೋಗ್ತೀನಿ, ಎಲ್ಲರನ್ನೂ ಅಂದರ್ ಮಾಡ್ತೀನಿ. ಇದೊಂದು ಪಕ್ಕ ಇಟ್ಕೊಂಡಿರಿ ಎಲ್ಲರನ್ನೂ. ಏನು ಬಡವರು ಅಮಾಯಕ್ರನ್ನ ಬದ್ಕಕ್ಕೆ ಬಿಡಿ ಸರ್, ನಿಮಗೇನು ಸರ್ಕಾರ ಸಂಬಳ ಕೊಡಲ್ವಾ? ಏನು ಲಂಚಕ್ಕೋಸ್ಕರ ಮಂಚ ಏರಕ್ಕೆ ಬಂದಿರೋದು ನೀವೆಲ್ಲ ಟೇಷನಲ್ಲಿ, ಪೊಲೀಸ್ನವರೆಲ್ಲ ಬೇಲೂರು ಟೇಷನಲ್ಲಿ? ಬ್ಲ್ಯಾಕ್ ಲಿಸ್ಟಿಗೆ ಹಾಕೋಕೆ ಯಾರು ಪರ್ಮಿಷನ್ ಕೊಟ್ಟಿರೋದು?
ಏ ಬಾರೋ, ಮಾತಾಡುವ ಬಾರೋ, ಆಯ್ತು ಬಾರೋ. ರಾಘವೇಂದ್ರ
ಏ ಸರ್, ರಾಘವೇಂದ್ರನೇ ಮಾತಾಡ್ತಿರೋದು. ಇನ್ನೊಂದು ಲೆಕ್ಕಾಚಾರ ಅವರು ನರಸಿಂಹಮೂರ್ತಿ ನಾನು, ಆಯಿತಾ? ಬೇಡ ಅದು.
ಆಯ್ತು ಕಣಲ್ಲ, ನಿನಗೆ ಎಲ್ಪ್ ಮಾಡಕ್ಕೆ
ಕಾನೂನು ಅಲ್ಲ, ಕಾನೂನಿನ ಕೈ ಕೆಳಗೆ ಇಟ್ಕೊಂಡು ಭ್ರಷ್ಟ ಅಧಿಕಾರಿಗಳಿದ್ರಲ್ಲ ಸರ್, ನಾಚಿಕೆ ಆಗಲ್ವ ಸರ್ ನಿಮಗೆಲ್ಲ ಬೇಲೂರು ಸ್ಟೇಷನ್ ಪೊಲೀಸ್ನವರಿಗೆ?
ಆಯ್ತು ಆಯ್ತು
ಇವತ್ತು ಒಬ್ಬ ರೈತ ಮೂರು ತಿಂಗಳು ಬೆಲೆ ಬೆಳೆ ಬೆಳೆ ಬೆಳೆದು ಇವತ್ತು ರೋಟ್ರಿ ಓಡಿಸ್ತಿದ್ದಾನೆ. ಅವ್ರ ಕಷ್ಟ ನಿಮಗೆ ಗೊತ್ತಿತ್ತಾ? ನಿಮಗೆ ತಿಂಗಳ ತಿಂಗಳ ಸಂಬಳ ಬರುತ್ತೆ, ಹೆಂಗಿರ್ಬೇಕು ನೀವು? ಒಂಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಸರ್ ನಿಮಗೆ?
ಆಯ್ತು ಬಾರೋ, ಬರ್ತಿಲ್ವಾ? ಏ ಬೇರೆ ಕೆಲಸ ಇಲ್ಲಿ ಮಾತಾಡೋಣ ಬಾರೋ.
ಏನು ನಾ ನಾನು ಹೇಳ್ತೀನಿ ಕೇಳಿ ಸರ್, ಒಳ್ಳೆನಿಗೆ ಒಳ್ಳೆನು, ಕೆಟ್ಟ ನನ್ನ ಮಕ್ಳಿಗೆ ಕೆಟ್ಟನೆಯ.
ಹ್ಞೂ ಆಯ್ತು
ಅದೇನು ಮಾಡ್ಕೊಂತೀರಿ ಮಾಡ್ಕೊಂತೀರಿ ನೀವು, ಫೇಸ್ ಮಾಡ್ತೀರಿ ನನ್ನ ಬಗ್ಗೆ ನೀವು. ಡಿ ಐ ಜಿ ಕಂಪ್ಲೇಂಟ್ ಮಾಡ್ತೀನಿ, I G complaint ಮಾಡ್ತೀನಿ, ಲಾಸ್ಟಿಗೆ ಏನು ತಪ್ಪು ಮಾಡಿರಿ ನೀವು ಬೇಲೂರು ಸ್ಟೇಷನ್ನಿಗೆ ತಿರುಪತಿ ವೆಂಕಟರಮಣ ಸ್ವಾಮಿ ಗೋವಿಂದ ಹರಿ ಅಂತ ಹೇಳಿ ಅದನ್ನೇ ಬಾಗ್ಲಾಕ್ಸಿರಿ. ನಿಮ್ಮನ್ನು ಬಾಗ್ಲಾಕ್ಸೋ ಕೆಪಾಸಿಟಿ ನನಗಿಲ್ಲ ಅಂತ ತಿಳ್ಕೊಬೇಡಿ. ಒಂಚೂರು ಬಿ ಆರ್ ಕೇರ್ಫುಲ್ಲಾಗಿರಿ ಎಲ್ಲ. ಲಂಚ ತಿನ್ನಕ್ಕೆ ಹೋಗ್ಬೇಡ್ರಿ. ಹಣಕ್ಕೆ ಬೆಲೆ ಕೊಟ್ಟವ್ನು ಹೆಣವಾದ, ಗುಣಕ್ಕೆ ಬೆಲೆ ಕೊಟ್ಟವ್ನು ಗುಣವಂತನಾದ. ಅಟ್ಲೀಸ್ಟ್ ಒಂದು ಐನೂರು ರೂಪಾಯಿ ತರಕಾರಿಗೋಸ್ಕರ ಕೊಳ್ಪಟ್ಟೆ ಇಟ್ಕೊಂಡು ಹೊಡೆದಾಡೋ ಸ್ಟೇಷನಲ್ಲಿ ಪೊಲೀಸ್ನವ್ರು ಅಲ್ಲಿದ್ದಾರೆ. ಅಂಥವರೆಲ್ಲ ಪೊಲೀಸ್ನವರು. ನಾಚಿಕೆ ಆಗಲ್ಲ ಸರ್ ಅವರಿಗೆಲ್ಲ?
ಆಯ್ತು ಬಾರೋ, ನೀನು ಬಾರೋ, ಹೆಲ್ಪ್
ಆಯ್ತು ಅಂತಲ್ಲ ಸರ್, ಒಂದು ಹೆಣ್ಣು ಮಗಳು ನಿಮಗೂ ಒಂದು, ನೀವು ಒಂದು ಹೆಣ್ಣು ಹೆಣ್ಣು ಕಟ್ಕೊಂಡು ಮಕ್ಳು ಹುಟ್ಸೋದು, ಹೆಣ್ಣು ಮಕ್ಕಳನ್ನೆಲ್ಲ ಸೇರಿಸಿ ಸುಳ್ಳು ಸುಳ್ಳು ಕೇಸ್ ಮಾಡಿಬಿಟ್ರೆ ಒಂದು ಹೆಣ್ಣಿನ ಗರ್ಭದೊಳು ಹೊಟ್ಟೆಲಿ ಹುಟ್ಟಿ ಬಂದಿಲ್ಲ ಸರ್ ನೀವು?
ನೋಡ
ಆಂ, ನೀವೇನು ಗಂಡಸ್ರ ಹೊಟ್ಟೆಯಿಂದ ಹುಟ್ಟಿ ಬಂದೀರಾ?
ಏ ನಾವೆಲ್ಲಪ್ಪ ಅವ್ನಿಗೆ ಕೇಳೋ, ಕಂಪ್ಲೇಂಟ್ ಕೊಟ್ಟಲ್ಲ ಅವ್ನಿಗೆ ಕೇಳೋ.
ಯಾವನು ಸರ್ ಕಂಪ್ಲೇಂಟ್ ಕೊಟ್ಟಿರೋದು? ಅವ್ನು ನಾನು ಹೇಳ್ತಿದ್ದೆ ನಾನು ಮಾತಿಗೆ ಮತ್ತೆ ಹಂಗೆ ನೀವು ಒಬ್ಬರು ಅಧಿಕಾರಿ ಅನ್ನೋ ಹೊತ್ತಿಗೆ ಬೆಲೆ ಕೊಡ್ತೀನಿ. ಅವ್ನು ಕಂಪ್ಲೇಂಟ್ ಕೊಟ್ಟು ಅವ್ನು ಹೇಳ್ತಾನೆ, ನೀವು ತಿಂತೀರಾ? ಏನು ಮಾತಾಡ್ತೀರಾ ಸರ್?
ಏ ನೀ ಬರ್ತೀಯ ಅಂದಿಲ್ಲ ಆಗ.
ಸಬ್ ಇನ್ಸ್ಪೆಕ್ಟ್ರಿಗೆ ಅವರಿಗೆ ಕರೆಕ್ಟಾಗಿ ಹೇಳಿ, ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡೋಕ್ಕೆ ಹೇಳ್ರಿ ನನಗೆ. ಯಾಕೆ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ಯಾರ ನನ್ನ ನಂಬರ? ಎಸ್ ಪಿ ಸರ್ ಯಾಕೆ ಹಾಕಿದಾರೆ ನನ್ನ ನಂಬರ್ ಬ್ಲ್ಯಾಕ್ ಲಿಸ್ಟಿಗೆ? ಅವ್ರು ಕಳ್ಳರಾ? ಅವ್ರಿಗೆ ಕೆಪಾಸಿಟಿ ಇಲ್ವಾ? ಎಲ್ಲಿ ವೀರ ಮದಕರಿ ಫಿಲಮ್ ನೋಡ್ಬಿಟ್ಟು ಎಲ್ಲಿ ನಾನು ಮದಕರಿ ಹಂಗೆ ಸತ್ತೋಗ್ಬಿಡ್ತೀನಿ ಅನ್ನೋ ಭಯದಲ್ಲಿರೋ ಪೊಲೀಸ್ನವರು ನೀವು. ನಿಮಗೆ ಯಾಕೆ ಸರ್ ಅಧಿಕಾರ?
ಇಲ್ಲ.
ರಾಜೀನಾಮೆ ಕೊಟ್ಟು ಎಲ್ಲ ಹೋಗ್ರಿ ಮನೆಗೆ.
ಯಾತಿಗಿದ್ದೀರಾ ಸರ್ ನೀವು? ಗೌರ್ಮ ಅದು ಯೂನಿಫಾರ್ಮ್ ನೀವು ಪುಕ್ಸಟ್ಟೆ, ಎಲ್ಲದೂ ಪುಕ್ಸಟ್ಟೆ ನಿಮಗೆ, ಸರ್ಕಾರ ಸಂಬಳ ಬೇರೆ ನಿಮಗೆ, ನಿಮ್ಮಂಥ ಅಧಿಕಾರಿಗಳಿಗೆ. ನೋಡುವಂತ್ರಿ ಇನ್ನೊಂದು ಸ್ವಲ್ಪ ದಿನ ನಮ್ಮ ಅಪ್ಪನ ತುಣ್ಣಿಗೆ ಹುಟ್ಟಿಲ್ಲ ಅನ್ಕೊಳ್ಳಿ ಸರ್.
ಆಯ್ತು, ಬರ್ತಿ ಬರ್ತೀಯ ಬಾರಪ್ಪ, ಆಯ್ತು ಆಯ್ತು ಬಿಡ, ಬಾರ ಬಾರ ಬಾರ.
ನಿಮ್ಮ ಬೇಲೂರು ಟೇಷನಲ್ಲಿ ಪೊಲೀಸ್ನವ್ರ ಟೇಷನಲ್ಲಿ ಏನು ಏನು ಅಂತ ನಾನು ತೋರಿಸ್ತೀನಿ. ಆ ಮೂಡ್ಲಿಗಿ ಸರು ಬರೀ ಎಮ್ ಸಿ ಬಿ ತಗೋ ನನಗೆ, ಡಿ ಎಸ್ ಪಿ ಬ್ಲ್ಯಾಕ್ ತಗೋ ಅಂತ ಹೇಳಿದ್ದಾರೆ. ಆ ರೆಕಾರ್ಡ್ ಕಳ್ಸೀನಿ ಆಲ್ರೆಡಿಯಾ. ಅವ್ರು ಈಗ ನನ್ನ ಕೈಲಿ ಮಾತಾಡ್ತಾಯಿಲ್ಲ. ಯಾಕೆ ಮಾತಾಡ್ತಾಯಿಲ್ಲ? ಕಳ್ಳು ನೆಂಟು ಯಾವತ್ತಿರು ಮುಂಡೆ ಇಲ್ಲ, ಅದಕ್ಕೋಸ್ಕರ ಮಾತಾಡ್ತಾಯಿಲ್ಲ. ಅವರೆಲ್ಲ ಅಧಿಕಾರಿಗಳು ಸರ್, ಅವ್ರನ್ನೆಲ್ಲ ಬಳೆ ತೊಟ್ಕೊಂಡಿರೋಕೆ ಹೇಳಿ ಸರ್.
ಆಯ್ತು ಆಯ್ತು ಬಾ.
ಆಯ್ತು ಆಯ್ತು ಬಾ ಅನ್ನೋದಲ್ಲ ಸರ್, ನೀವು ಬಂದರು ನಾನು ಸತ್ರುವೆ. ಏನು ಲಾಕಪ್ ಡೆತ್ ಫಿಲಮಲ್ಲಿ ಅವ್ನು ಯಾವನ ಸಾಯಿ ಕುಮಾರನ್ನ ಸಾಯಿಸಿದ ಕೂಡಲೇ ಅವ್ನು ಸಾಯಿ ಕುಮಾರ್ ಸತ್ತೋಗಲ್ಲ, ಅಗ್ನಿ ಫಿಲಮ್ ತೆಗಿತಾನೆ. ಆ ಥರದ್ದು ನನ್ನ ಕ್ಯಾರೆಕ್ಟ್ರ್ ನಾನು ಮಗ ನಾನು, ಗೊತ್ತಾಯ್ತಾ? ನೀವೇನೋ ನಾನು ಬಚ್ಚ ನನ್ನ ಮಗ ಅಂತ ತಿಳ್ಕೊಂಡು ನಮ್ಮನ್ನು ಸುಮ್ಮ ಸುಮ್ಮನೆ ಸುಳ್ಳು ಕೇಸ್ ಮಾಡ್ಬಿಟ್ಟು ನನ್ನ ಜೊತೆ ನಮ್ಮನ್ನು ಅಂದರ್ ಮಾಡಕ್ಕೆ ಹೊರ್ಟಿರಲ್ಲ ನೀವು. ನೀವೆಲ್ಲ ಅಧಿಕಾರಿಗಳ ಸರ್, ನೀವೆಲ್ಲ ರಾಜೀನಾಮೆ ಕೊಟ್ಬಿಟ್ಟು ಅಚ್ಚುಕಟ್ಟಾಗಿ ನಿಮ್ಮ ಅಪ್ಪ ಮಾಡಿದ ಜಮೀನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡಿರಿ. ಮಾಡಲಿಲ್ಲ ಅಂದರೆ ಯಾವ್ದಾರು ಕಾಯಿಲೆ ಕೊರೋನಾ ಬಂದಿತ್ತಲ್ಲ ಹಂಗೆ ಯಾವ್ದಾದ್ರು ಏಡ್ಸ್ ರೋಗ ಬಂದು ಸಾಯ್ತೀರಿ ನೀವೆಲ್ಲ ಬೇಲೂರು ಸ್ಟೇಷನ್ ಪೊಲೀಸ್ನವರು. ಥೂ, ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀವೆಲ್ಲ ಅಧಿಕಾರಿಗಳ ಸರ್ ನೀವು. ನಿಮ್ಮನ್ನು ನಾನು ಪಬ್ಲಿಕ್ಕಲ್ಲಿ ಇದೇ ಮಾತು ಹೇಳಲಿಲ್ಲ ಅಂದರೆ ನಮ್ಮ ಅಪ್ಪಗೆ ನಾನು ಹುಟ್ಟಿಲ್ಲ ಅನ್ಕೊಳ್ಳಿ. ಟಿ ವಿಗೆ ಬರ್ತೀನಿ, ಡಿ ಐ ಜಿ ಕಂಪ್ಲೇಂಟ್ ಮಾಡ್ತೀನಿ. ಆಮೇಲೆ ನೋಡಿರಿ ನನ್ನ ಕೆಪಾಸಿಟಿ ಏನು ಅಂತ. ನಿಮ್ಮ ಬೇಲೂರು ಸ್ಟೇಷನ್ನಿಗೋಷ್ಟು ನಾನು ಮೆಟ್ಟು ಹಾಕ. ಯಾತಿಗಿದ್ದೀರಾ ಸರ್ ಅಲ್ಲೆಲ್ಲ? ಎಲ್ಲ ಸಬ್ ಇನ್ಸ್ಪೆಕ್ಟ್ರು ಅವ್ರು ಯಾರೋ ಗುಲ್ಬರ್ಗ ದಾವಣಗೆರೆಯಿಂದ ಬಂದಾರಂತೆ. ದಾವಣಗೆರೆಯಲ್ಲಿ ತಿನ್ನೋಕ್ಕೆ ಅನ್ನಿಲ್ಲ, ಬೆಳಗಾಮಲ್ಲಿ ತಿನ್ನೋಕ್ಕೆ ಅನ್ನಿಲ್ಲ, ಅಂಥ ಜಾಗದಲ್ಲಿ ಹುಟ್ಟು ಬಂದಿರೋರು ಇಲ್ಲಿ.
ಇದು wrightnews.